ನಾವಿವಾಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಚಂದ್ರವನ ಆಶ್ರಮದಲ್ಲಿದ್ವಿ. ಶ್ರೀ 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 ತ್ರಿನೇತ್ರ ಮಹಂತ ಶಿವಯೋಗಿ ಮಹಾಸ್ವಾಮೀಜಿಗಳಿದ್ದಾರೆ, ನಾವು ಮಾತಾಡ್ಸೋಣ. ಸ್ವಾಮೀಜಿ, ಈಗ ಪ್ರತಿ ವರ್ಷನೂ ಕೂಡ ದಸರಾ ಬಂತು ಅಂತಂದ್ರೆ ಆಶ್ರಮದಲ್ಲೂ ಕೂಡ ದಸರಾ ಉತ್ಸವ ಕೂಡ ನಡೆಯುತ್ತೆ. ಪ್ರತಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಚಾಮುಂಡೇಶ್ವರಿ ಅಮ್ಮನಿಗೆ ಪೂಜೆ ಪುನಸ್ಕಾರಗಳು ಆಗಿರ್ಬೋದು, ಹಾಗೆ ಇಲ್ಲಿ ಯತಿವರ್ಯರೇ ಆಗಿರ್ಬೋದು, ಎಲ್ಲರೂ ಕೂಡ ಆಶ್ರಮಕ್ಕೆ ಬರ್ತಾ ಇರ್ತಾರೆ. ವಿಶೇಷವಾಗಿ ಅಂತಂದ್ರೆ ಇಡೀ karnataka ದಲ್ಲಿ ನಾನು ನೋಡಿದ ಹಾಗೇನೆ ಮಡಿಲಕ್ಕಿ ತುಂಬಿಸೋದೇ ಆಗಿರ್ಬೋದು, ಜಪಮಾಲೆಯನ್ನು ಕೊಡೋದೇ ಆಗಿರ್ಬೋದು, ಹಾಗೆ ಕಾವೇರಿ ಪ್ರಶಸ್ತಿಯನ್ನು ಕೊಡೋದೇ ಆಗಿರ್ಬೋದು, ಇದು karnataka ದ ಚಂದ್ರವನ ಆಶ್ರಮದ ಬಿಟ್ಟರೆ ಎಲ್ಲೂ ಕೂಡ ನಾನು ಕೇಳ್ಪಟ್ಟಿಲ್ಲ, ನೋಡುವಿಲ್ಲ. ನಾನು ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ, ನನ್ನ ಗಮನಕ್ಕೆ ಯಾವುದಕ್ಕೂ ಬಂದಿಲ್ಲ. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಚಂದ್ರವನ ನವರಾತ್ರಿ ಉತ್ಸವದಲ್ಲಿ ಏನು ನಡೀತಾ ಇದೆ?
ವಿಶೇಷವಾಗಿ ನವರಾತ್ರಿಯನ್ನು ನಾವು ಪೀಠಾಧಿಪತಿಗಳು ಆಗೋಕೆ ಮುಂಚೆಯಿಂದನೂ ನಾವು ಮಾಡ್ಕೊಂಡು ಬಂದವರು.
ಹ್ಮ್
ಆದರೆ ನವರಾತ್ರಿ ಆದಮೇಲೆ ಇದು ಬೆಳೀತಾ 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 ಬಹಳ ವಿಶೇಷವಾಗಿ ಆಗ್ತಾ ಇದೆ ಅಷ್ಟೆ. ವಿಶೇಷವಾಗಿ ಆಗ್ತಾ ಇದೆ ಅಂದರೆ ಭಕ್ತಾದಿಗಳು ಹೆಚ್ಚಾದರು, ಆಮೇಲೆ ಸಹಕಾರ ಮಾಡೋರು ಹೆಚ್ಚಾದರು. ಹಾಗಾಗಿ ಅದನ್ನು ವಿಭಿನ್ನವಾಗಿ ನಾವು ಮಾಡಲಿಕ್ಕೆ ಸಹಕಾರ ಆಯಿತು. ನಾವೊಂದು ಈಗ ಅಯ್ಯಪ್ಪ ಮಾಲೆ ಹಾಕ್ಕೊಂಡು ಹೋಗಿ ಬರ್ತಾರೆ, ತಮಿಳ್ನಾಡಿಗೆ ಹೋಗಿ ತುಂಬ ಜನರು ಬರೋರಿದ್ದಾರೆ.
ಹ್ಮ್
ಅಲ್ಲಿ ನಿರ್ದಿಷ್ಟವಾಗಿ ಇಷ್ಟು ವಯಸ್ಸಿರಬೇಕು, ಸಣ್ಣ ಹುಡುಗರು ಇದಾದಮೇಲೆ ಇದಾಗಬಾರ್ದು ಅಂತೆಲ್ಲ ಇದೆ.
ಹೌದು, ಆಗಬೇಕು, ಹೆಣ್ಮಕ್ಳು ಹೋಗಬಾರ್ದು.
ಅದು ಬಿಟ್ಟರೆ ಒಂದು ಇನ್ನೊಂದು ಕಡೆ ಎಲ್ಲೋ ಒಂದು ಮಾಲೆ ಹಾಕ್ತಾರೆ ಅಂತ ಕೇಳಿದ್ದೀನಿ. ನಮ್ಮಲ್ಲಿ ತುಂಬ ಜನ ಕೇಳ್ಕೊಂಡ್ರು, ಬುದ್ಧಿ ನಮ್ಮ ಮಾಲೆ ಹಾಕಬೇಕು ಅಂತ. ದುರ್ಗಾ ಮಾಲೆ ಅಂತ ನಾವು ಪ್ರಾರಂಭ ಮಾಡಿದ್ದೀವಿ.
ಹ್ಮ್
ಯಾರು ಬೇಕಾದರೂ ಹಾಕೋಬೋದು. ಆದರೆ ಆ ವ್ರತ ಹೆಂಗೆ ಅಂತಂದರೆ ಶ್ರದ್ಧೆಯಿಂದ ಕೂಡಿರಬೇಕು, ಭಕ್ತಿಯಿಂದ ಕೂಡಿರಬೇಕು. ಮತ್ತು ಆ ಏನು ಒಂಬತ್ತು ಮಲೆ ಹಾಕ್ಕೊಂಡಿರ್ತಾರೋ ಯಾವುದೇ ಬಸವಣ್ಣನ ಸೂತ್ರ ಥರ ಕಲಬೇಡ ಕೊಲಬೇಡ, ಹುಸಿಯನ್ನು ನುಡಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಅಂತ ಏನು ಹೇಳ್ತಾರೋ ಹಾಗೆ ನಾವು ಮಾಡಿರೋ ಕಾರ್ಯಕ್ರಮದಲ್ಲಿ ಪರಿಪಕ್ವವಾಗಿ ಪರಿಶುದ್ಧವಾಗಿ ಇರಿ ಅಂತ ಈ ಒಂಬತ್ತು ದಿನಗಳಲ್ಲಿ ಅವರಿಗೆ ನಾರು ಅಂದರೆ ಒಂದು ಸರಳವಾದ ಬಟ್ಟೆ, ಸಾತ್ವಿಕ ಆಹಾರ, ಜಪ, ತಪ, ಧ್ಯಾನ, ಸೇವೆ, ಕಾಯಕ.
ಹ್ಮ್ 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 ಹ್ಮ್
ಆಮೇಲೆ ಒಂಬತ್ತು ಪ್ರತಿ ಒಂದೊಂದು ಒಂಬತ್ತು ದಿನ ಮುಗಿಯೋ ಸಂದರ್ಭದಲ್ಲಿ ಒಂಬತ್ತು ಜನರಿಗೆ ಮಡ್ಲಕ್ಕಿ ಕೊಡುವಂಥ ಕಾರ್ಯಕ್ರಮ ಅವ್ರು ಮಾಡ್ಬೋದು. ಆಮೇಲೆ ಮಾಲೆ ಬಿಚ್ಚಬೇಕಾದ್ರೆ ಇಲ್ಲಿ ಬಂದು ಮಾಲೆಯನ್ನು ತೆಗೆದು ಅಮ್ಮನಿಗೆ ಮಡ್ಲಕ್ಕಿ ತುಂಬಿಸಿ ಆಶೀರ್ವಾದ ತಗೊಂಡು ಹೋಗುವಂಥ ಒಂದು ವಿಶೇಷ. ನಾವೇ ಉಪದೇಶ ಕೊಡುವಂಥ ಬೀಜಾಕ್ಷರ ಮಂತ್ರವನ್ನು ಅವ್ರಿಗೆ ಉಪದೇಶ ಕೊಡ್ತೀವಿ. ಆ ಪ್ರಾರಂಭ ಆಗುವ ಇಪ್ಪತ್ತೆರಡನೇ ತಾರೀಕು ಬೆಳಗಂಜೆ ಎಂಟು ಗಂಟೆಗೆ ನಮ್ಮ ದೇವಸ್ಥಾನದಲ್ಲಿ ನಾವೇ ಬಂದು ಎಲ್ಲ ಭಕ್ತರಿಗೂ ಉಪದೇಶವನ್ನು ಕೊಡ್ತೀವಿ, ಕಂಕಣವನ್ನು ಕಟ್ತೀವಿ. ಅದಾದ ಮೇಲೆ ಅವರು ಮನೆಯಲ್ಲೇ ಅವ್ರ ದೀಪಾರಾಧನೆ ಮಾಡ್ತಾ ಈ ವ್ರತವನ್ನು ಆಚರಿಸಬಹುದು. ಬಹಳ ವಿಶೇಷವಾಗಿ ಈ ಮಾಲೆಯನ್ನು ಹಾಕ್ಕೊಂಡಾಗ ಮೈ, ಮನಸ್ಸು ಮತ್ತು ಬುದ್ಧಿಗಳು ತ್ರಿಕರಣ ಅಂತ ಕರೀತಾರೆ. ಅದಕ್ಕೆಲ್ಲ ಬಹಳ ಪರಿಶುದ್ಧವಾಗಲಿಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲ ಗಾಡಿ ಸರ್ವಿಸ್ ಮಾಡ್ಕೊಳ್ತೀವಿ. ಬಟ್ಟೆ ಕೊಳೆ ಆದರೆ ಬಟ್ಟೆ ತೊಗೊಂಡೋಗಿ ಡ್ರೈ ಕ್ಲೀನಿಗೆ ಕೊಡ್ತೀವಿ.
ಹಾಗೆ ನಮ್ಮ ಮನಸ್ಸುಗಳನ್ನು ಕೊಳೆ ಆಗಿರೋದನ್ನ, ಹಾಗೆ ಒಳಗೆ ಕೊಳೆ ಆಗಿರುವುದನ್ನ, ನಮ್ಮ ಬುದ್ಧಿ ಚಂಚಲವಾಗಿರೋದನ್ನ ಸರಿಪಡಿಸ್ಕೋಬೇಕಂತ ಅಂದರೆ ನಮಗೆ ದೈವದ ಮಂತ್ರಗಳನ್ನು ಹೇಳುವಂಥದ್ದು, ದೇವರ ಮರೆಯನ್ನು ಹೋಗುವಂಥದ್ದು ಮತ್ತು ತನ್ನನ್ನು ತಾನು ಅರಿಯಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕುವಂಥದ್ದು.
ಹ್ಮ್
ಮಾಲೆಯನ್ನು karnataka ದಲ್ಲ ಬೇರೆ ಯಾವ ಸ್ಟೇಟಿಂದ ಬಂದರೂ ಸಹ ಮಾಲೆ ಹಾಕ್ಕೊಳ್ಳೋಕ್ಕೆ ಇದಕ್ಕೆ ಜಾತಿ, ಮತ, ಪಂಥ, ಭೇದ ಭಾವ ಯಾವುದೂ ಇಲ್ಲ. ಹಿರಿಯ ಕಿರಿಯ, ಮೇಲು ಕೀಲು ಯಾವುದೂ ಇಲ್ಲ. ಯಾರು ಬೇಕಾದರೂ ಮಾಲೆ ಹಾಕ್ಕೊಳ್ಳಿ. ಇದಕ್ಕೆ ಆದಂಥ ಒಂದಿಷ್ಟು ಆ, ಪಾಡುಗಳು ಏನಿದೆ, ಹೇಗೆ ಹೇಗಿರಬೇಕು, ಹೇಗೆ ನಡ್ಕೋಬೇಕು ಅಷ್ಟೇ ಇದೆ, ಅಷ್ಟೇ, ಬೇರೆ ಏನು ವಿಚಾರ ಇಲ್ಲ.
ಕಟ್ಟುಪಾಡುಗಳು. ಹ್ಮ್ ಓಕೆ. ಹಾಗೆ ಇದನ್ನ ದುರ್ಗಾಮಾಲೆಯನ್ನ ಮಹಿಳೆಯರಿಗೋಸ್ಕರ ಮಾತ್ರ ಹಾಕೋದ್ರೆ ಪುರುಷರು ಹಾಕ್ಬೋದು? ಅದಕ್ಕೆ ದುರ್ಗಾಮಾಲೆ ಅನ್ನುವಂಥ ಹೆಸರಿದೆ ಅದಕ್ಕೆ.
ಈಗ ಪುರುಷರೇ ಮಕ್ಕಳನ್ನು ಹಡಿಯೋದಿದ್ರೆ ಹೆಣ್ಮಕ್ಳು ಮದುವೆ ಆಗೋ ಅವಶ್ಯಕತೆನೇ ಇರ್ತಿರ್ಲಿಲ್ಲಲ್ಲ. ಶಕ್ತಿ ಅಂತ ಕರೆಯೋದು ಯಾಕೆ ಅಂತಂದ್ರೆ ಪುರುಷ ಮತ್ತು ಶಕ್ತಿ ಈ ಎರಡಕ್ಕೂ ಜನ್ಮ ಕೊಟ್ಟವ್ರು ಯಾರು?
ಜಗನ್ಮಾತೆ
ಅಷ್ಟೇ. ಅದಕ್ಕೆ ಯಾ ಅದಕ್ಕೆ ಭೇದ ಭಾವನೆ ಇಲ್ಲ.
ಹ್ಮ್
ಈಗ ಶರಣರು ಹೇಳ್ತಾರೆ, ಗಡ್ಡ ಮೀಸೆ ಬಂದರೆ ಗಂಡೆಂಬುವರು, ಎದೆ ಜಡೆ ಮೂಡಿ ಬಂದರೆ ಹೆಣ್ಣೆಂಬುವರು, ಇದ್ರ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಈ ಆತ್ಮ ಹೊರಗೆ ಬಂದ್ಮೇಲೆ ಯಾವುದು ಅಂತ ಹೇಳ್ತೀರಿ ನೀವು?
ಹ್ಮ್ ಆತ್ಮ ಅಷ್ಟೇ.
ಆತ್ಮ ಅಷ್ಟೇ. ಯಾರು ಪೂಜೆ ಭಕ್ತಿಯಿಂದ ಮಾಡ್ತಾರೆ ಆ ಭಕ್ತಿನ ನೋಡ್ತಾರೆ ವಿನ ಬಿಟ್ರೆ ಹೆಣ್ಣು ಗಂಡು ಭೇದ ಭಾವ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಓಕೆ. ಈ ಮಾಲೆ ಹಾಕ್ಬೇಕಾದ್ರೆ ಅಂದ್ರೆ ಒಂಬತ್ತು ದಿನನೂ ಕೂಡ ಅವರು ವ್ರತ ಮಾಡ್ಬೇಕಾ?
ಹ್ಮ್
ಒಂಬತ್ತು ದಿನನೂ ಕೂಡ ಮಾಲೆ ಹಾಗೆ ಇರಬೇಕು. ಓಕೆ. ಅಂದ್ರೆ ಯಾವತ್ತು ಶುರುವಾಗುತ್ತೆ ಈ ಮಾಲೆ ಹಾಕೋದಕ್ಕೆ?
ಇಪ್ಪತ್ತೆರಡನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ಹನ್ನೊಂದು ದಿನಗಳು.
ಅವರು ಹಾಕೊಂಡೇ ಇರಬೇಕು. ಬಟ್ ಮಾಲೆ ಹಾಕೋ ದಿನ ಮಾತ್ರ ಇಪ್ಪತ್ತೆರಡನೇ ತಾರೀಕು, ಇದ್ರ ಮಧ್ಯೆ ಯಾವುದು ಇರಲಿಲ್ಲ.
ಇಪ್ಪತ್ತೆರಡು ಇಲ್ಲ.
ಓಕೆ. ಸೊ ಈ ಜಪಮಾಲೆ ಹಾಕೋದೇನಕ್ಕೆ ಅಂತಂದ್ರೆ ಒಂದಷ್ಟು ಕಟ್ಟುಪಾಡುಗಳನ್ನ ಮಾಡ್ಕೊಳ್ಬೇಕು.
ಈಗ ನಾನು ಪ್ರತಿ ಮಂಗಳವಾರ ಮೌನ ಇರ್ತೀನಲ್ಲ, ಮೌನ ಉಪವಾಸ ಇರ್ತೀನಿ, ಯಾವುದೇ ವ್ಯಾವಹಾರಿಕವಾಗಿ ಏನೂ ಮಾಡಲ್ಲ.
ಹ್ಮ್
ನಾನು ಈ ಥರದ ಸಂದರ್ಭದಲ್ಲಿ ಏನೋ ಒಂಚೂರು ಬರ್ತವೆ, ಎಲ್ಲ ಥರದ ಕೆಲಸ ಮಾಡ್ತೀವಿ.
ಹ್ಮ್
ಒಂದು ದಿನ ನಾನು ಅಟ್ಲೀಸ್ಟ್ ಯಾವುದೇ ಇಲ್ಲದೆ ದೈವದ ಜೊತೆಯಲ್ಲಿ ಬರೀ ವ್ಯಾವಹಾರಿಕ ಮತ್ತು ಮಾ ಸಾಮಾಜಿಕ ಅಟ್ಯಾಚ್ಮೆಂಟ್ ಇಲ್ಲದೆ ದೈವದ ಅಟ್ಯಾಚ್ಮೆಂಟ್ ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಧ್ಯಾನ ಮಾಡಿ ರಾತ್ರಿ ಈ ನಾಡಿಗೆ, ಈ ದೇಶಕ್ಕೆ, ವಿಶ್ವಕ್ಕೆ ಸಮೃದ್ಧಿ ಸಿಕ್ಕಲಿ ಅಂತ ಒಂದು ದಿನನ ಮೀಸಲಿಟ್ಟಿದ್ದೀನಿ.
ಹ್ಮ್
ನನ್ನ ಜಪ ತಪಗಳೆಲ್ಲ ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಪ್ರತಿ ಮಂಗಳವಾರ ಉಪವಾಸ ಮತ್ತು ಮೌನ ಇರ್ತೀನಿ ನಾನು.
ಹ್ಮ್ ಹಾಗೆ ಈ ನವರಾತ್ರಿಯಲ್ಲೂ ಕೂಡ ನೀವು ಉಪವಾಸ ಇರ್ತೀರ ಒಂಬತ್ತು ದಿನಗಳು ಕೂಡ, ಲೋಕ ಕಲ್ಯಾಣಕ್ಕಾಗಿ, ಲೋಕಕ್ಕಾಗಿ.
ಹೌದು, ಲೋಕ ಕಲ್ಯಾಣಕ್ಕಾಗಿ ನನ್ನ ನಂಬಿರೋ ಭಕ್ತರು,
ಹ್ಮ್ ಅದೇ ಅದೇ ಅಷ್ಟೇ.
ಧರ್ಮೋ ರಕ್ಷತಿ ರಕ್ಷಿತ ಅಂತಂದ್ಮೇಲೆ ನನ್ನನ್ನು ನಂಬಿರೋ ಭಕ್ತರಿಗೆ ಒಳ್ಳೇದಾಗ್ಲಿ ಅನ್ನೋದು ಸಂಕಲ್ಪ, ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅನ್ನೋದು ಇನ್ನೊಂದು ಸಂಕಲ್ಪ, ನಮ್ಮ ಗಡಿಕಾಯಿ ಅಂತ ಯೋಧರಿಗೆ ಒಳ್ಳೇದಾಗ್ಲಿ ಅಂತ ಇನ್ನೊಂದು ಸಂಕಲ್ಪ, ನನ್ನ ದೇಶ ಸಮೃದ್ಧಿಯಾಗಿರ್ಬೇಕು ಅನ್ನೋದು ಇನ್ನೊಂದು ಸಂಕಲ್ಪ, ದೇಶದ ನಡುವೆ ಬೇರೆ ರಾಷ್ಟ್ರಗಳು ಅವಿನಾಭಾವ ಸಂಬಂಧ ಇದಾವಲ್ಲ, ಅವು ವಿಶ್ವದಿಂದ ಶಾಂತಿ ಸಿಕ್ಕಲಿ ಎಲ್ಲರಿಗೂ ಅಂತ ಒಂದು ಸಂಕಲ್ಪನ ಮಾಡ್ತೀವಿ.
ಇದು ಆ, ಚಂದ್ರವನ ಆಶ್ರಮದಲ್ಲಿ ಜಪಮಾಲೆ ಅಂದ್ರೆ ಏನು ದುರ್ಗಾಮಾಲೆನ ಹಾಕ್ಸ್ಕೋಬೇಕಾಗತ್ತೆ. ಸೊ ಇದನ್ನ ಇಪ್ಪತ್ತೆರಡನೇ ತಾರೀಕು ಎಲ್ಲ ಭಕ್ತಾದಿಗಳು ಜಾತಿ, ಮತ, ಭೇದ, ಪಂಕ್ತ, ಹಳ್ಳಿ, ಸಿಟಿ ಯಾವುದು ಅಂತಲ್ಲ, ಯಾರು ಬೇಕಾದರೂ ಕೂಡ ಬಂದು ಅಲ್ಲಿ ಜಪಮಾಲೆಯನ್ನು ಧರಿಸ್ಕೊಳ್ಬೋದು. ಇದು ಚಂದ್ರವನ ಆಶ್ರಮದಲ್ಲಿ ವಿಶೇಷವಾಗಿ ನವರಾತ್ರಿಯ ಉತ್ಸವ ದಿನದಂದೇ ಮಾತ್ರ ಇದು ಬರುತ್ತೆ.